ಜಿಲ್ಲೆ ಜಿಲ್ಲೆಯಲ್ಲೂ ಜಾತಿ ಗಣತಿ ನಡೀತಿದೆ. ಆದರೆ ಬೆಂಗಳೂರಿನಲ್ಲಿ ಮಾತ್ರ ಸಮೀಕ್ಷೆ ಶುರುವಾಗಿರಲಿಲ್ಲ. ಆದ್ರೀಗ ನಾಳೆಯಿಂದ ಬೆಂಗಳೂರಿನಲ್ಲಿ ಜಾತಿ ಗಣತಿ ಆರಂಭ ಆಗ್ತಿದೆ.
ಒಂದಲ್ಲ ಎರಡಲ್ಲ, ರಾಜ್ಯದಲ್ಲಿ ಜಾತಿ ಗಣತಿ ಆರಂಭವಾಗಿ 12 ದಿನವಾಯಿತು. ಎಲ್ಲಾ ಜಿಲ್ಲೆಗಳಲ್ಲೂ ಚುರುಕಾಗಿ ಜಾತಿ ಗಣತಿ ನಡೀತಾ ಇದೆ. ಆದ್ರೆ ಬೆಂಗಳೂರಿನಲ್ಲಿ ನಾಳೆಯಿಂದ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಸಮೀಕ್ಷೆ ಅರ್ಥಾತ್ ಜಾತಿ ಗಣತಿ ಆರಂಭವಾಗ್ತಿದೆ.
ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ನಾಳೆಯಿಂದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಆರಂಭ ಮಾಡೋದಕ್ಕೆ GBA ತಯಾರಿಯನ್ನು ನಡೆಸಿದೆ. 17,000 ಸಿಬ್ಬಂದಿಯನ್ನು ಈ ಒಂದು ಸಮೀಕ್ಷೆಗೆ ನಿಯೋಜನೆ ಮಾಡಿರುವಂಥದ್ದು. ಆ ಒಂದು ಆ್ಯಪ್ನಲ್ಲಿ, ವೆಬ್ಸೈಟ್ನಲ್ಲಿ ಯಾವ ರೀತಿ ಒಂದು ಸಮೀಕ್ಷೆಯ ದತ್ತಾಂಶಗಳನ್ನು ಅಪ್ಲೋಡ್ ಮಾಡಬೇಕು, ಜೊತೆಗೆ ಮನೆ ಮನೆಗಳಿಗೆ ತೆರಳದಂಥ ಸಂದರ್ಭದಲ್ಲಿ ಯಾವ ರೀತಿ ಮಾಹಿತಿಯನ್ನು ಕಲೆ ಹಾಕಬೇಕು ಅನ್ನೋ ಬಗ್ಗೆ ಕೂಡ ಒಂದಷ್ಟು ತರಬೇತಿಗಳನ್ನು ಕೊಡ್ತಾ ಇದ್ದಾರೆ.
ಹೌದು, ಬೆಂಗಳೂರು ವ್ಯಾಪ್ತಿಯಲ್ಲಿ ನಾಳೆಯಿಂದ ಜಾತಿ ಗಣತಿ ನಡೆಯಲಿದೆ. ಸಮೀಕ್ಷೆಗಾಗಿ ಫೀಲ್ಡ್ಗೆ ಇಳಿಯಲು ಸಜ್ಜಾಗಿರುವ ಗಣತಿದಾರರಿಗೆ ಇವತ್ತು ಟೌನ್ ಹಾಲ್ನಲ್ಲಿ ಅಂತಿಮ ಹಂತದ ತರಬೇತಿ ನೀಡಲಾಯಿತು. ನಾಳೆಯಿಂದ ಬೆಂಗಳೂರಲ್ಲಿ ಜಾತಿ ಗಣತಿ. ಜಿಬಿಎ ವ್ಯಾಪ್ತಿಯ 5 ನಗರ ಪಾಲಿಕೆಗಳಲ್ಲಿ ಸರ್ವೆ ನಡೆಯಲಿದೆ. ಬೆಂಗಳೂರಲ್ಲಿ 32 ಲಕ್ಷಕ್ಕೂ ಅಧಿಕ ಮನೆಗಳಿವೆ. ಇವುಗಳಲ್ಲಿ ಸರ್ವೆ ಮಾಡಲು 17,000 ಸಿಬ್ಬಂದಿ ನಿಯೋಜನೆ ಮಾಡಲಾಗಿದೆ. 15ರಿಂದ 20 ದಿನಗಳ ಒಳಗಾಗಿ ಸಮೀಕ್ಷೆ ಮುಗಿಯುವ ಯೋಜನೆ ಹಾಕಿಕೊಂಡಿದ್ದಾರೆ. ಬೆಸ್ಕಾಂ ಮೀಟರ್ ಕನೆಕ್ಷನ್ ಅನುಸಾರ ಮನೆ ಗುರುತು ಮಾಡಲಾಗಿದೆ. ಪ್ರತಿ ಸಿಬ್ಬಂದಿ ತಲಾ 20 ಮನೆಗಳನ್ನ ಸಮೀಕ್ಷೆ ಮಾಡಬೇಕಾಗಿದೆ. 60 ಪ್ರಶ್ನೆ ಒಳಗೊಂಡ ಸಮೀಕ್ಷಾ ಪ್ರಕ್ರಿಯೆ ಪೂರ್ಣ ಮಾಡಬೇಕಾಗಿದೆ ಎಂದು ಎಲ್ಲರೂ ತಮ್ಮ ತಮ್ಮ ವಾರ್ಡ್ಗಳನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ.
ಎಲ್ಲ ಕೂಡ ಡೀಟೇಲ್ಡ್ ಆಗಿದೆ. There is no issue with software or man power. ಅದು ನಮ್ಮದು ಟಾರ್ಗೆಟ್ ಏನಿರ್ತದೆ ಅಂದರೆ, ಒಂದೊಂದು ಎನ್ಯುಮರೇಟರ್ ಕೂಡ ಒಂದು ದಿನಕ್ಕೆ ಮಿನಿಮಮ್ 20 ಹೌಸ್ ಹೋಲ್ಡ್ ಮಾಡಬೇಕಂತ ನಮ್ಮದು ಪ್ಲಾನ್ ಇರ್ತದೆ. ಏನಂದರೆ ನಮ್ಮದು ಒಂದು ಎನ್ಯುಮರೇಟರ್ಗೆ 275 to 28 household allot ಆಗಿದೆ. ಆವಾಗ 15 ಡೇಸಲ್ಲೇ ಮಾಡಬೇಕಂದ್ರೆ ನಾವು ಒಂದು ದಿನಕ್ಕೆ 20 ಹೌಸ್ ಹೋಲ್ಡ್ ಟಾರ್ಗೆಟ್ ಕೊಟ್ಟುಬಿಟ್ಟು ಸೂಪರ್ವೈಸರ್ ಕೂಡ ಮಾನಿಟರ್ ಮಾಡ್ತಾರೆ. ಎಲ್ಲರೂ ಕೂಡ ಟ್ರೈನಿಂಗ್ ಆಗಿದೆ. We are very confident.
ಇನ್ನು ವಾರ್ಡ್ ಆಯ್ಕೆ ವೇಳೆಗೆ ಸರ್ವರ್ ಸಮಸ್ಯೆ ತಲೆದೋರ್ತು. ದಸರಾ ರಜೆ ಮುಗಿಯೋದ್ರೊಳಗೆ ಸಮೀಕ್ಷೆ ಪೂರ್ಣ ಮಾಡಬೇಕಾಗಿದೆ. ಇಲ್ಲದೇ ಇದ್ರೆ ಬೆಳಿಗ್ಗೆ ಪಾಠ ಮಾಡಿ ಸಂಜೆ ಸಮೀಕ್ಷೆ ಮಾಡೋ ಸ್ಥಿತಿ ಬರಬಹುದು.
ಸ್ಕೂಲ್ ಓಪನ್ ಆಗ್ತಿರೋದು 7-8ನೇ ತಾರೀಕಿಂದ ಓಪನ್ ಆಗುತ್ತೆ ಸ್ಕೂಲು. ಅದರಲ್ಲಿ ಈಗ ನಮಗೆ ಮಾಹಿತಿ ಪ್ರಕಾರ ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ, ಇಲ್ಲ ಬೆಳಿಗ್ಗೆ ಸ್ಕೂಲ್ ಮಾಡಿ ಮಧ್ಯಾಹ್ನ ಅಂತೇಳಿ ಒಂದು ರೂಮರ್ ಇದೆ ಸರ್, ಅಷ್ಟೇನೆ. ಅದೇನಾದ್ರೂ ವ್ಯವಸ್ಥಿತವಾಗಿ ಮಾಡಿದ್ರೆ ಎಲ್ಲ ಸಕ್ಸಸ್ ಆಗುತ್ತೆ.
ಪ್ರತಿ ವಾರ್ಡ್ಗೆ ತಲಾ 70ರಿಂದ 80 ಸಿಬ್ಬಂದಿ ನೇಮಿಸಿ ಜಿಬಿಎ ಸಮೀಕ್ಷೆ ಆರಂಭಿಸ್ತಾ ಇದೆ. ಆದ್ರೆ ಅಂದುಕೊಂಡಂತ ಸಮಯದಲ್ಲಿ ಸಮೀಕ್ಷೆ ಮುಗಿಯುತ್ತಾ ಕಾದು ನೋಡಬೇಕು. ಶಾಂತಮೂರ್ತಿ, TV9, Bengaluru.